ಮುಂದಿನ ಘಟ್ಟ ಅಧ್ಯಕ್ಷೀಯ ಭಾಷಣ. ಈ ಅಧ್ಯಕ್ಷರ ಶ್ರೀಮತಿ ಗಂಗಾ ಹೊಂಬಾಳರನ್ನ ನಾನು ಹೊಗಳ್ತಾ ಇಲ್ಲ, ವೈಯಕ್ತಿಕವಾಗಿ ಅವರನ್ನ ಒಂದು ವ್ಯಕ್ತಿ ಅಂತ ನೋಡ್ದೇನೆ ಸಾಧಕಿ ಅಂತ ನೋಡಿದಾಗ ನಿಜಕ್ಕೂ ಗಂಗಾ ಹೊಂಬಾಳ್ರವರು ಸಕಲ ಕಲಾವಲ್ಲಭೆ. ಸಮಾರಂಭ ಇಷ್ಟು ಯಶಸ್ವಿಯಾಗಿ ನಡೆಯಲಿಕ್ಕೆ ಸಂಪೂರ್ಣವಾಗಿ ಅವರ ಬೆಂಬಲ ನಮ್ಮೆಲ್ಲರ ಜೊತೆ ಇದೆ. ಅವರ ಈ ಅಧ್ಯಕ್ಷೀಯ ಸ್ಥಾನದಲ್ಲಿ ಇರುವಂಥ ಈ ಅವಧಿಯಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಹೀಗೆ ನಿರಂತರವಾಗಿ ನಡೀಲಿ ಅಂತ ನಾನು ಆಶಿಸುತ್ತಾ ಅಧ್ಯಕ್ಷೀಯ ಭಾಷಣಕ್ಕಾಗಿ ಅವರನ್ನ ವೇದಿಕೆ ಮೇಲೆ ಕರೀತಾ ಇದ್ದೀನಿ, ಶ್ರೀಮತಿ ಗಂಗಾ ಹೊಂಬಾಳ್ರವರು.
ಓಂ shri ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. shri ಜಗನ್ಮಾತೆ Kalikadevi, ಪರಬ್ರಹ್ಮ shri Vishwakarma, ಜಗದ್ಗುರು shri mouneshwara ರ ಪಾದಕಮಲಗಳಿಗೆ ನಾನು ನಮಸ್ಕರಿಸುತ್ತಾ, ವೇದಿಕೆಯನ್ನು ಅಲಂಕರಿಸಿದಂತ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಒಂದು ನಮಸ್ಕಾರಗಳು. ಹಾಗೆಯೇ ಅವರ ಹಿಂದೆ ಕುಳಿತಿರುವಂತ ನಮ್ಮ ಎಲ್ಲ ಕಮಿಟಿ ಸದಸ್ಯರಿಗೆ ನಮಸ್ಕಾರಗಳು ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲರೂ ಆಗಮಿಸಿದ್ದಕ್ಕಾಗಿ ತಮಗೂ ಸಹ ವಂದನೆಗಳು. ಹಾಗೂ ಬೇರೆ ಬೇರೆ ಊರಿಂದ ಪದಾಧಿಕಾರಿಗಳು, ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲರೂ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ನನ್ನ ವಂದನೆಗಳು, ಸ್ವಾಗತ ಮತ್ತು ಶುಭಾಶಯಗಳು. Bengaluru ಇನ ವಿವಿಧ Vishwakarma ಸಮಾಜದವರು ಆಗಮಿಸಿದ್ದಾರೆ, ಅವರೆಲ್ಲರಿಗೂ ಸಹ ನನ್ನ ವಂದನೆಗಳು. ನಾನು ಕಾಣಿಸೋದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಭಾಷಣ ಎಲ್ಲ ಕಿವಿಗೆ ಹೋಗುತ್ತೆ ಅಂತ ನನಗೆ ಗೊತ್ತಿದೆ. ಓಕೆ. shri Kalikadevi Vishwakarma ಮಹಿಳಾ ಮಂಡಳಿಯ ಅಧ್ಯಕ್ಷರನ್ನಾಗಿ ನನಗೆ ಆಯ್ಕೆ ಮಾಡಿದ್ದು, ಮತ್ತೆ Kalikadevi ನೇ ತನಗೆ ಸೇವೆ ಮಾಡ್ಬೇಕು ಅಂತ ಆಯ್ಕೆ ಮಾಡ್ತಾಳೆ. ನಾವು ನೀವು ಮಾಡೋದಲ್ಲ. ಯಾರೇ ಒಂದು ಸಮಾಜದಲ್ಲಿ ಬಂದಿದಾರಂದ್ರೆ ಅವ್ರಿಗೆ ದೇವರ ಆಶೀರ್ವಾದದಿಂದ ಅವ್ರು ಬರ್ತಾರೆ ಹೊರತು ನಾವು ನೀವು ಮಾಡೋದಲ್ಲ. ಅಂದ್ರೆ ಆ ದೇವಿಗೆ ನಮ್ಮ ಸೇವೆ ಬೇಕು ಇನ್ನ ಅಂತ ಬಂದಿದೆ, ಅದು ನನ್ನ ಭಾಗ್ಯ ಅಂತ ನಾನು ಅನ್ಕೊಳ್ತೀನಿ. ಇನ್ನು ನಾನೊಬ್ಳೇ ಅಧ್ಯಕ್ಷರಾಗ್ಬಿಟ್ರೆ ಮಹಿಳಾ ಸಂಘ ನಡೆಯಲ್ಲ. ಇವಾಗ ನಮ್ ಕಮಿಟಿಯವ್ರ ಪರಿಚಯ ಮಾಡ್ಕೊಡ್ಬೇಕಲ್ವಾ?
ನಮ್ ಕಮಿಟಿಯಲ್ಲಿ ಅದ್ಭುತವಾಗಿರುವಂತ ಶಕ್ತಿಗಳು ಹೆಂಗೆ ಕಾಳಮ್ಮಗೆ 8 ಶಕ್ತಿಗಳಿದ್ದಾವೆ, ಕೈಗಳಿದ್ದಾವೆ, ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧ ಇದೆ ಅಲ್ವಾ? ಆ ಕೈಗಳ ಆಯುಧ ಇಲ್ಲ ಅಂದ್ರೆ ಕಾಳಮ್ಮ ಏನ್ ಮಾಡಕ್ಕಾಗುತ್ತೆ? ಕಾಳಮ್ಮಂಗೆ ಆ 8 ಶಕ್ತಿಗಳು ಹೆಂಗೋ ನಮ್ಮಲ್ಲಿ ನಮ್ಮ ಕಮಿಟಿ ಅನ್ನೋ ಒಂದು ಶಕ್ತಿ ನನ್ನ ಹಿಂದೆ ಇದೆ. ಆ ಶಕ್ತಿಗಳ ಒಂದು ಪರಿಚಯನ ಮಾಡ್ಕೊಡ್ತೀನಿ ಈಗ. ಮೊದಲನೇದಾಗಿ ದೀಪ, ಆರತಿ, ಜ್ಯೋತಿ, ಸುಧಾ, ಕಾಮಾಕ್ಷಿ. ನೋಡಿ, ಇವೆಲ್ಲ ಹೆಸರುಗಳು ಏನಿವು? ಎಲ್ಲ ದೇವಿಗಳೇ. ಮತ್ತೆ ಆತ್ಮದ ಬೆಳಕು ಅಲ್ವಾ? ಈಗ ನಾವು ದೀಪ ಅಂದ್ರೆ ಏನ್ ಹೇಳ್ತೀವಿ? ಆತ್ಮದ ಬೆಳಕಿನ ಒಂದು ಪರಿಚಯಕ್ಕೆ ನಾವು ದೀಪ ಅಂತ ಹೇಳ್ತೀವಿ. ಇಂತಹ ಒಂದು ಶಕ್ತಿಗಳು ನಮ್ಮ ಸಂಘದಲ್ಲಿ, ನಮ್ಮ ಕಮಿಟಿಯಲ್ಲಿ ಇದ್ದಾರೆ ಅಂದ್ರೆ ಅದಕ್ಕೆ ಇಷ್ಟೆಲ್ಲ ದೊಡ್ಡ ಫಂಕ್ಷನ್ ಮಾಡಕ್ಕೆ ಸಾಧ್ಯವಾಗಿರೋದು. ಓಕೆ, ನೆಕ್ಸ್ಟ್ ಮಮತಾ, ರೇಖಾ ಅವ್ರನ್ನ ನೋಡಿ ನಾವು ಕಲಿಬೇಕು. ಏನಂದ್ರೆ ಏನ್ ಕೆಲ್ಸ ಕೊಡ್ತೀವಿ ಅಚ್ಚುಕಟ್ಟಾಗಿ ಮಾಡ್ತಾರೆ ಅವ್ರು. ಅಚ್ಚುಕಟ್ಟುತನನ್ನ ನಾವು ಕಲಿಬೇಕು ಅಂದ್ರೆ ನಮ್ ಸಂಘದಲ್ಲಿ ಎಲ್ಲಾ ತರದವರು ಇರ್ತಾರೆ, ಅವರನ್ನ ನೋಡಿ ನಾವು ಇದು ಮಾಡ್ತಾ ಇದೀವಿ ಈಗ. ಹಾಗೆ ಉಮಾ ಆಂಟಿ, ಭಾಗ್ಯ ಮಾಮಿ, ಸುಶೀಲಾ ಆಂಟಿ ಇವರು ನಮ್ಮ ಮಾಜಿ ಕಮಿಟಿಯವರು. ಇವರು ಎಲ್ಲ ಸಲಹೆಗಳು ನಮಗೆ ಬೇಕು. ಅವರ ಎಲ್ಲ ಒಂದು ಸಲಹೆ, ಅವರೆಲ್ಲ ಹಿರಿಯರು, ಅವರ ಎಲ್ಲ ಒಂದು ಸಲಹೆ ಮೇರೆಗೆ ನಾನು ಮಾಡ್ಬೋದು. ಬರೀ ಈಗ ಬಂದಿದ್ದೀನಿ ಈಗಿನ ಕೆಲಸ ಮಾಡ್ತೀನಿ ಅಂದ್ರೆ ನನಗೆ ಹಿಂದಿನ ಬಗ್ಗೆ ಗೊತ್ತಿರ್ಬೇಕು. ಅವರ ಒಂದು ನನಗೆ ಸಲಹೆ ಇದ್ರೆ ಮಾತ್ರ ನಾನು ಮುಂದೆ ಹೋಗಕ್ಕಾಗತ್ತೆ. ಹಳೆ ಬೇರು ಹೊಸ ಚಿಗುರು. ನೀವು ಬರೀ ಚಿಗುರು ನೋಡ್ತೀನಿ ಅಂದ್ರೂ ಆಗಲ್ಲ, ಬೇರ್ ನೋಡ್ತೀನಿ ಅಂದ್ರೆ ಆಗಲ್ಲ, ಎರಡು ಇರ್ಬೇಕು. ಅದಕ್ಕೆ ನಾವು ನಮ್ಮ ಹಿಂದಿನ ಕಮಿಟಿ ಸದಸ್ಯರಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಏನ್ ಮಾಡಿದ್ರು ಅದನ್ನ ನಾನು ತಿಳ್ಕೊಂಡು ಇನ್ನೂ ಒಂದ್ ಸ್ವಲ್ಪ ಹೆಚ್ಚಿಗೆ ಹೊಸ ಚಿಗುರನ್ನ ಮಾತಾಡ್ಸ್ಬೇಕು. ಅವ್ರು ಏನ್ ಹೇಳ್ತಾರೆ ಅದನ್ನ ನಾನು ಅನುಕರಣೆ ಮಾಡ್ತಾ ಮುಂದೆ ಹೋಗೋಣ ಅಂತ ನಮ್ಮ ಕಮಿಟಿಯಲ್ಲಿರುವಂತ ಉಮಾ ಆಂಟಿ, ಭಾಗ್ಯ ಮಾಮಿ ಮತ್ತೆ ಸುಶೀಲಾ ಪತ್ತಾರ್ ಅವರು. ಇನ್ನ ಸುಜಾತ, ಸುನೀತಾ, ಗಂಗಾ, ನಾವು 3 ಜನ ಅಕ್ಕ ತಂಗಿರು. ಈ 3 ಜನ ಅಂದ್ರೆ ತ್ರಿಶಕ್ತಿ ಅಂತ ನಮ್ದು. ಯಾಕಂದ್ರೆ ನಂದು ಏನೇ ಒಂದು ಕೆಲ್ಸಕ್ಕೆ ನನ್ನ ಇಬ್ರು ಅಕ್ಕಂದಿರು ಅವ್ರಿವತ್ತು ಬರಕ್ಕಾಗಿಲ್ಲ, ಅವರ ಇಬ್ಬರ ಒಂದು ಶಕ್ತಿ ನನ್ಗಿದೆ. ಕಾಳಮ್ಮ ಎಲ್ಲರ ಹತ್ರ ಮಾಡಿಸ್ಕೊಳ್ತಾಳೆ, ಆದ್ರೆ ಎಲ್ಲರೂ ಬರ್ದೇ ಇರ್ಬೋದು, ಆದ್ರೆ ನನ್ನ ಹಿಂದೆ ಎಲ್ಲರೂ ಇದ್ದಾರೆ ಅಂತ ನಾನು ಅದನ್ನ ನಮ್ ಕಮಿಟಿಯಲ್ಲಿ ಇರೋರ್ದು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಉಷಾ ಮತ್ತು ವಿಜಯ. ಉಷಾ ಅವ್ರು ನೋಡಿದ್ರೆ ಸಮಾಧಾನ ಹೆಂಗ್ ಕಲಿಬೇಕು ನಾವು ಅಂತ ಅವ್ರು ನೋಡಿ ನಾವು ಕಲಿತೀವಿ. ಏನೇ ಫಂಕ್ಷನ್ ಮಾಡ್ಲಿ ಏನೇ ಮಾಡ್ಲಿ ಸಮಾಧಾನವಾಗಿ ಮಾಡ್ಬೇಕು ಅಂತ. ಹಂಗೆ ವಿಜಯ್ ಅವರು ನೋಡಿ, ಇಷ್ಟೆಲ್ಲ ನಮ್ ಕಮಿಟಿಯಲ್ಲಿ ಇಷ್ಟು ಜನ ಎಲ್ಲ ನಮ್ ಹಿಂದೆ ಇದ್ದಾರೆ, ಇವರೆಲ್ಲ ಇದ್ರೆ ವಿಜಯ ಆಗದೆ ಇರುತ್ತ ನಮ್ಗೆ? ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ವಿಜಯ ಜೊತೆಗೆ ಸೇರ್ಸ್ಕೊಂಡ್ಬಿಡ್ತೀನಿ ಅವ್ರನ್ನ ನಾನು. ಇನ್ನ ಅರ್ಚನಾ ಮತ್ತೆ ರೂಪ, ಇವರಿಬ್ರು ರಾಕೆಟ್ ಇದ್ದಂಗೆ ಅವ್ರು ನನ್ಗೆ ಹೆಂಗ್ ಹೋಗ್ಬೇಕು ಅಂತ ತೋರ್ಸ್ಕೊಡೋದು ನಮ್ಗೆ. ನಮ್ ಕಮಿಟಿಯಲ್ಲಿ ಬರೀ ಮುಂದೆ ನಿಂತ್ಕೊಳ್ಬಾರ್ದು, ಫಾಸ್ಟ್ ಫಾಸ್ಟ್ ಆಗಿ ಮಾಡ್ಬೇಕು ನಾವು ಅಂತ. ಹೀಗೆ ನಮ್ಮ ಸಂಘದ ಒಂದು ಕಾರ್ಯ ಪದಾಧಿಕಾರಿಗಳ ಪರಿಚಯವನ್ನು ಆಯ್ತು. ಇನ್ನ ನಮ್ಮ ಸಂಘದಲ್ಲಿ ಯಾಕೆ ಮೆಂಬರ್ ಆಗ್ಬೇಕು?
ನಮ್ಮ ಸಂಘದಲ್ಲಿ ಅಂತಲ್ಲ, ಯಾವುದೇ ಸಮಾಜಕ್ಕೆ ನಾವ್ ಯಾಕೆ ಮೆಂಬರ್ ಆಗ್ತೀವಿ? ಮೊದ್ಲೇ ಕೇಳ್ತಾರೆ, ಆ ಸಂಘಕ್ಕೆ ಹೋದ್ರೆ ನನ್ಗೇನು ಉಪಯೋಗ ಇದೆ, ನಾನೇನ್ ಅದರಿಂದ ನನಗೇನಾಗುತ್ತೆ, ಅವ್ರಿಗೇನ್ ಟೈಮ್ ಬೇರೆ ಕೆಲ್ಸ ಎಲ್ಲ ಮಾಡಕ್ಕೆ ಅದಕ್ಕೆ ಕರೀತಾರೆ. ಇವೆಲ್ಲವೂ ಎಲ್ಲರ ಹತ್ರ ಇರೋ ಪ್ರಶ್ನೆಗಳು. ಒಬ್ರು ಒಂದು ಸಂಘದ ಮೆಂಬರ್ ಆದ್ರೆ ಇಡೀ ಕುಟುಂಬನೇ ಮೆಂಬರ್ ಆದಂಗೆ. ಅದು ಆಲ್ರೆಡಿ ಸಮಾಜ ನಮ್ಗೆ ಕೊಟ್ಟು ಬಿಟ್ಟಿದೆ, ಕೊಟ್ಟ ಮೇಲೆ ಕೇಳುತ್ತೆ ಅದು ನನ್ಗೆ, ನಮ್ಮನ್ನ ಕೇಳುತ್ತೆ ಅದು, ಸಹಾಯ ಮಾಡಿ ಸಮಾಜ ಸೇವೆ ಮಾಡಿ ಅಂತ ಕೇಳುತ್ತೆ. ಕೊಡದೇನೆ ಯಾವ ಸಮಾಜನೂ ಕೇಳೋದಿಲ್ಲ. ಒಂದೇ ಒಂದು ಎಕ್ಸಾಂಪಲ್ ಅಂದ್ರೆ, ಒಂದು ಇವತ್ ನಮ್ಮ ಮದ್ರಲ್ಲಿ mahila mandali ಮೆಂಬರ್ ಆಗಿದ್ದಾರೆ ಅಂದ್ರೆ ಫಸ್ಟ್ ಕಣ್ಣು ಯಜಮಾನರು. ಯಾಕೆ ಎಲ್ಲೋ mahila ಮಂಡಳ mahila ಮಂಡಳ ಸದಸ್ಯ ಆಗಿದ್ದಾರೆ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ವಿಷಯ ತಿಳ್ಕೊಳ್ತಾರೆ. ನಮ್ಮ ಸಮಾಜ ಅವ್ರಿಗೂ ಪರಿಚಯ ಆಗತ್ತೆ. ಅವಾಗ ನಮ್ಮ ಮೂಲಕ ನಮ್ಮ ಮನೆಯ ಯಜಮಾನರಿಗೆ ಗೊತ್ತಾಗತ್ತೆ ಫಸ್ಟ್. ಆಮೇಲೆ ಮಕ್ಕಳು ಅಮ್ಮ ಎಲ್ಲೇ ಹೋಗ್ತಾಳೆ, ಭಜನೆ ಕ್ಲಾಸಿಗೆ ಕೂತ್ಕೋತಾಳೆ, ಭಜನೆ ಹೇಳ್ತಾಳೆ ಅಂದ್ರೆ ನಮ್ಮ ಮಕ್ಕಳಿಗೆ ಸಹ ಇದು ಸಂಘದ ಪರಿಚಯ ಆಗತ್ತೆ, ನಮ್ಮ ಸಮಾಜದ ಪರಿಚಯ ಆಗತ್ತೆ. ಇನ್ನು ತಂದೆ ತಾಯಿಗಳು, ಅತ್ತೆ ಮಾವ, ಅಕ್ಕ ತಂಗಿರು ಎಲ್ಲರಿಗೂ ಗೊತ್ತಾಗತ್ತೆ. ನಾವು ಮೆಂಬರೇ ಆಗಿಲ್ಲ ಅಂದ್ರೆ ಅವರೇ ನಮ್ಮ ಸಮಾಜನೂ ಗೊತ್ತಾಗಲ್ಲ, ರಿಲೇಷನ್ ಗೊತ್ತಾಗಲ್ಲ ನಮ್ಗೆ. ಅದಕ್ಕೆ ನಾವು ಸಮಾಜಕ್ಕೆ ಯಾವುದೇ ಸಮಾಜ ಇರ್ಲಿ ಫಸ್ಟ್ ಮೆಂಬರ್ ಆಗಿ, ಅದರಿಂದ ಏನ್ ಬರುತ್ತೆ ಅಂತ ಕಾಯ್ಬೇಡಿ. ನೀವು ಮೆಂಬರ್ ಆದ ತಕ್ಷಣ ಮನೇಲಿ ಸುದ್ದಿ ಹೋಗುತ್ತೆ, ಎಲ್ಲೋ ಮಹಿಳಾ ಸಮಾಜದ್ದು Vishwakarma ಸಮಾಜಕ್ಕೆ ಮೆಂಬರ್ ಆಗಿದ್ದಾರೆ, ಈಗ ಅವ್ರಿಗೂ ಗೊತ್ತಾಯ್ತಾ, ಅವರು ಮೆಂಬರ್. ಒಬ್ರು ಮೆಂಬರ್ ಆದ್ರೆ ಇಡೀ ಕುಟುಂಬನೇ ಮೆಂಬರ್ ಆದಂಗೆ ಅದು. ನೀವು ಆ ಉದ್ದೇಶವನ್ನ ಇಟ್ಕೊಂಡು ಎಲ್ಲರೂ ಎಲ್ಲ ಸಂಘ ಇರ್ಲಿ, ಇದು ಮಹಿಳಾ ಸಂಘ ಅಂತಲ್ಲ, ವಿಶ್ವ ಬ್ರಾಹ್ಮಣ ನಮ್ಮ Vishwakarma ಸಂಘ ಎಲ್ಲೇ ಇರ್ಲಿ, ಒಂದು ಮೆಂಬರ್ ಆಗ್ಬೇಕು ಅಂತ ಒಂದು ಭಾವನೆಯನ್ನ ಇಟ್ಕೊಳ್ಳಿ ಅಂತ. ನೆಕ್ಸ್ಟ್, ನಮ್ಮಲ್ಲಿ ತುಂಬಾ ಜನ ಎಜುಕೇಟೆಡ್ ಆಗಿದ್ದಾರೆ. ಈಗ ಹೇಳ್ತೀವಿ ನಮ್ಮ ಮಕ್ಳು ಎಜುಕೇಟೆಡ್ ಆಗಿದೆ, MS ಆಗಿದ್ದಾರೆ, ಡಾಕ್ಟರ್ ಆಗಿದೆ, ಎಲ್ಲ ಆಗಿದ್ದಾರೆ. ಅವ್ರು ನಾವು ಮೆಂಬರ್ ಮಾಡಲ್ವಲ್ಲ, ಅವ್ರಿಗೆ ನಮ್ ಸಂಘದ ಪರಿಚಯನೇ ಗೊತ್ತಿಲ್ಲ. Bengaluru ಲ್ಲಿ ತುಂಬಾ ಜನ IT ಯಲ್ಲಿದ್ದಾರೆ, ಡಾಕ್ಟರ್ ಇದ್ದಾರೆ, ಎಲ್ಲರಿಗೂ ನೀವು ಒಬ್ರು ಮೆಂಬರ್ ಮಾಡಿಸಿ, ಮಕ್ಕಳು ಆಟೋಮೆಟಿಕ್ ಆಗಿ ಬರ್ತಾರೆ. ಇವತ್ತಿನ ಮಧ್ಯಾಹ್ನದ ಒಂದು ಕಾರ್ಯಕ್ರಮದಲ್ಲಿ ನಮ್ಮಲ್ಲಿರುವಂತ ಕಲೆಗಳು ಏನೇನಿದೆ ಎಲ್ಲ ಅವರು ಪ್ರದರ್ಶನ ಮಾಡ್ತಾರೆ ಇವತ್ತು. ಆ ಪ್ರದರ್ಶನದಲ್ಲಿ ಅವರೊಬ್ಬರೇ ಬಂದಿಲ್ಲ, ಡಾನ್ಸ್ ಒಬ್ರು ಮಾಡಿರ್ಬೋದು, ಅವ್ರ ಮನೆಯವರಿಂದ ಹಿಡಿದು ಅವ್ರ ಫ್ಯಾಮಿಲಿ ಫುಲ್ ಅವ್ರಿಗೆ ಸಪೋರ್ಟ್ ಮಾಡಿರ್ತಾರೆ. ಒಬ್ರು ಡಾನ್ಸ್ ಮಾಡ್ಬೋದು, ಒಬ್ರು ಹಾಡು ಹೇಳ್ಬೋದು, ಇಡೀ ಒಂದು ಕುಟುಂಬನೇ ಅವ್ರ ಬೆನ್ ಹಿಂದೆ ನಿಂತಿದೆ ಅಂದ್ರೆ ಅವರೆಲ್ಲ ನಮ್ಮ ಮೆಂಬರ್ ಅಂತ ಲೆಕ್ಕ ಅದು. ಆ ತರ ಮೆಂಬರ್ ಆಗೋದು ಉದ್ದೇಶ ಏನು, ಯಾಕೆ ಆಗ್ಬೇಕು ಅನ್ನೋ ಪ್ರಶ್ನೆ ಇನ್ಮೇಲಿಂದ ತೆಗೆದ್ಬಿಡಿ. ಎಲ್ಲಿ ಮೆಂಬರ್ಶಿಪ್ ಇದೆ ಅವ್ ಮೊದ್ಲು ಒಂದ್ ಮೆಂಬರ್ ಆಗ್ಲಿ ಫಸ್ಟ್ ಅಷ್ಟೇ. ನೆಕ್ಸ್ಟ್ ಇನ್ನು ನಮ್ಮ ಮುಂದಿನ ಗುರಿ, ಈಗ ಹೊಟ್ಟೆ ಹಸಿದ್ಬಿಟ್ಟಿದೆ, ಟೈಮ್ ಆಗಿದೆ. ನಮ್ಮ ಗುರಿನ ನಾವು ತುಂಬಾ ದೊಡ್ಡ ದೊಡ್ಡ ಸಾಧನೆ ಮಾಡ್ಬೇಕು ಅಂತ ಇದೆ. ಅದಕ್ಕಾಗಿ ಗುರಿ ಹೇಳ್ಬಾರ್ದು, ಹೇಳಿ ಮಾಡಿ ತೋರಿಸ್ಬೇಕು ಅನ್ನೋದು ನಂದು ಉದ್ದೇಶ. ಹಂಗಾಗಿ ನಮ್ಮ ಗುರಿಗಳು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ನಮ್ಮ ಮಹಿಳೆಯರ ಕಲೆಗಳನ್ನ ಪ್ರದರ್ಶಿಸ್ಬೇಕು, ಅಂತಾರಾಷ್ಟ್ರೀಯದಲ್ಲಿ ಹೋಗಿ ನಮ್ಮ ಭಜನಾ ಗ್ರೂಪ್ಗಳು, ಡಾನ್ಸ್ಗಳು ಮಾಡ್ಬೇಕು ಅಂತ ಎಲ್ಲ ನಮ್ಮ ಗುರಿಗಳಿದೆ. ಅವ್ರಿಗೆ ಸರ್ಕಾರದಿಂದ ಬರುವಂತ ಸಲಹೆಗಳು ಏನೇನು ಉಪಯೋಗಗಳಿದೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡೋದಿದೆ. ಇನ್ನ ನಾವೀಗ ಒಂದ್ ಸ್ವಲ್ಪ ಇವಾಗ್ಲೇ ಬಂದಿದೀವಿ ಕಮಿಟಿಯಲ್ಲಿ, ನಾವು ಈಗ ಸ್ವಲ್ಪ ಕೆಲಸ ಮಾಡ್ತಾ ಇದೀವಿ. ಇನ್ನು ಮುಂದೆ ಮುಂದೆ ಹೋದಂಗೆ ನಮ್ಮ ಗುರಿಗಳನ್ನ ತಲುಪೋದಕ್ಕೆ ತಾವೆಲ್ಲರೂ Vishwakarma ಬಂಧು ಬಾಂಧವರು ನಮ್ಮ ಹಿಂದೆ ಇರ್ತೀರಾ, ನಮ್ಮ ಜೊತೆಗಿರ್ತೀರಾ, ನಮ್ಮ ಮುಂದೆ ನಮ್ಮನ್ನ ಕರ್ಕೊಂಡು ಹೋಗ್ತೀರಾ ಅಂತ ನಾನು ಕೇಳ್ಕೊಳ್ತೀನಿ. ಕೊನೆಯದಾಗಿ ಮುಖ್ಯ ಅತಿಥಿಗಳಿಗೆ ಮತ್ತೆ ಇವತ್ತಿನ ದಿನ ಸನ್ಮಾನಿತರಾದ ಶ್ರೀಯುತ ಬಸವರಾಜ್ ಬಡಗೇರ್ ಅವರಿಗೆ, ಮತ್ತೆ 5 ಜನ ಪದವೀಧರರಿಗೆ, ಮತ್ತೆ ನಮ್ಗೆ ಹಿರಿಯರಾದಂತಹ ಎಲ್ಲ 5 ಜನ ಹಿರಿಯರಿಗೆ, ಮತ್ತೆ ತಾವೆಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಹೊಟ್ಟೆ ಹಸ್ದಿದೆ, ಆದ್ರೆ ನನ್ ಮಾತು ಕೇಳಲೇಬೇಕು ಅಂತ ಎಲ್ಲ ಕೂತ್ಕೊಂಡಿದ್ದೀರಾ. ಅಂತ ಬಂದಿರುವಂತ ನಿಮ್ಮೆಲ್ಲರಿಗೂ ನನ್ನ ಒಂದು ನಮಸ್ಕಾರಗಳು, ಧನ್ಯವಾದಗಳು. ಮತ್ತೆ ಊರಿಂದ ಬಂದಿರುವಂತವ್ರು ಎಲ್ಲರೂ ತಮ್ಮ ತಮ್ಮ ಹೆಸರನ್ನ ಇಲ್ಲಿ ಕೊಟ್ರೆ ಆಮೇಲೆ ಒಂದು ನಮ್ಮ ಗೌರವ ಸಮರ್ಪಣೆ ಇದೆ, ಅವರು ಕೊಡ್ತಾರೆ. ತಮ್ಮ ಹೆಸರು ಇಲ್ಲಿ ಒಂದ್ ಸ್ವಲ್ಪ ಇವ್ರ ಹತ್ರ ಬರೆಸ್ಬಿಡಿ, ಬೇರೆ ಊರಿಂದ ಬೇರೆ ಸಮಾಜದಿಂದ ಬಂದಿರೋರು ಬರ್ಸಿದ್ರೆ ಇದಾಗುತ್ತೆ. ಇನ್ನೊಂದು ಲಾಸ್ಟ್ ಅಲ್ಲಿ ನಾವು ಈ ವರ್ಷದಿಂದ ದತ್ತಿ ನಿಧಿ ಹಣವನ್ನ ಪ್ರಾರಂಭ ಮಾಡಿದೀವಿ. ಆ ದತ್ತಿ ನಿಧಿ ಹಣವನ್ನ ಇವತ್ತಿನ ದಿನ ಶ್ರೀಮತಿ ಲಕ್ಷ್ಮೀಬಾಯಿ ಹಳಿಸಾಗರ್ ಅವರ ಕುಟುಂಬದವರು 50,000 ರೂಪಾಯಿ ದತ್ತಿ ನಿಧಿಯನ್ನ ಇಡ್ತಾ ಇದ್ದಾರೆ. ಇವತ್ತಿಂದ ತಾವು ಎಲ್ಲರೂ ಯಾರಾದ್ರೂ ದತ್ತಿ ನಿಧಿ ಇಡ್ಬೇಕು ಅಂತಂದ್ರೆ ನಮ್ಮನ್ನ ಸಂಪರ್ಕಿಸಿದ್ರೆ ನಾವ್ ಅದೆಲ್ಲ ಹೇಳ್ತೀವಿ ಅದು ಏನಿದೆ ಅಂತ. ಆ ಲಕ್ಷ್ಮೀಬಾಯಿ ಹಳಿಸಾಗರ ಅವರು ಹಾಕಿಕೊಂಡಂತ ದಾರಿಯಲ್ಲಿ ನಾವು ಹೋಗ್ತೀವಿ. ಸಮಾಜ ಕಾಳಮ್ಮನ್ ಪೂಜೆ ಯಾವುದು ನಿಲ್ಬಾರ್ದು ಅಂತ ಅವ್ರದ್ದು ಒಂದೇ ಮಾತಿತ್ತು, ನಾವ್ ಅದನ್ನ ಪಾಲಿಸ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರಿಗೆ ಮತ್ತೆ ಅವ್ರ ಕುಟುಂಬದವರಿಗೆ ಎಲ್ಲರಿಗೂ Vishwakarma ಕಾಳಮ್ಮ ಮತ್ತೆ mouneshwara ಆಯುರಾರೋಗ್ಯ ಕೊಟ್ಟು ಎಲ್ಲವನ್ನು ಕಾಪಾಡ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಅಧ್ಯಕ್ಷರಾದ ಶ್ರೀಮತಿ ಗಂಗಾ ಹೊಂಬಾಳ್ರವರ ಭಾಷಣ ಇನ್ನು ತುಂಬಾನೇ ಇತ್ತು, ಆದ್ರೆ ಸಮಯದ ಅಭಾವದಿಂದ ಅವರು ಮೊಟಕುಗೊಳಿಸಿ ಕಡಿಮೆ ಮಾತನಾಡಿದ್ರು. ಅವರ ಈ ಅಧ್ಯಕ್ಷತೆಯಲ್ಲಿ ಮೊದಲನೇ ಯೋಜನೆ ನಿಮ್ಮ ಎದುರುಗಡೆ ಆಲ್ರೆಡಿ ಹೇಳಿದ್ರು ಅವರು, ದತ್ತಿ ನಿಧಿ ಕಾರ್ಯಕ್ರಮ ಅಂತ. ಸೊ ಅದಕ್ಕೊಂದು ಬರ್ಲಿ ದೊಡ್ಡ ಚಪ್ಪಾಳೆ.